ಇವತ್ತು ಲಿಂಬಿಕಾಯಿ ಉಪ್ಪಿನಕಾಯಿ ಮಾಡ್ಬೇಕಂತ ಅಂದ್ಕೊಂಡೇವು ನೋಡಿರಿ ಮನ್ಯಾಗ. ಭಾಳ ಸಿಂಪಲ್ ಅದ ರೀ. ಹಾಯ್ ಹಲೋ ನಮಸ್ಕಾರ, ನಿಮ್ಮ ಪ್ರೀತಿಯ Niroshini ನಚಿಕೇತ್ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದೀರಿ? ಆರಾಮದಿರಿ ಅಂತ ತಿಳ್ಕೊಂಡೀವಿ. ನಾವು ಆರಾಮದೇವಿ ನೋಡಿರಿ. ಇವತ್ತು ಲಿಂಬಿಕಾಯಿ ಉಪ್ಪಿನಕಾಯಿಗೆ ಒಂದು ಐವತ್ತು ಲಿಂಬಿಕಾಯಿ ತೊಗೊಂಡಿದ್ವಿ ರೀ. ಒಂದು ಸಣ್ಣಂಗೆ ಕಟ್ ಮಾಡಾತೀವಿ ನೋಡಿರಿ. ಅಗದಿ ಭಾಳ ಸಿಂಪಲನ ಐತ್ರಿ ಇದು. ವರ್ಷಾನುಗಟ್ಲೆ ಇಟ್ಟರು ಕೆಡಂಗಿಲ್ಲ ರೀ ಇದು. ಒಂದು ಸಲ ನೋಡಿ ಟ್ರೈ ಮಾಡಿರಿ ನೀವು ಮನ್ಯಾಗ, ಗೊತ್ತಾಗತ್ತೆ ನೋಡಿರಿ. ಈಗ ಅಂಗಡ್ಯಾಗ ತಂದು ಮಾಡೋಕ್ಕಿಂತ ಹಿಂಗೆ ಈ ಥರ ಮನ್ಯಾಗ ಸ್ವಲ್ಪ ಆಗಲಿ ತೊಗೊಂಬಂದು ಮಾಡ್ಕೋಬೋದು ರೀ. ಅದಕ್ಕೆ ಲಿಂಬಿಕಾಯಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀವಿ ರೀ. ಪ್ಲೀಸ್ ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ನಮ್ಮ ಹೊಸ ಹೊಸ ವೀಡಿಯೋ ಹಾಕೋಕೆ ನಮಗೂ ಒಂದು ಪ್ರೋತ್ಸಾಹ ಸಿಗುತ್ತೆ. ನಾವು ಉತ್ತರ ಕರ್ನಾಟಕ ಮಂದಿನ ಅದೇವಿ, ನಮ್ಮವ್ರು ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಮತ್ತೆ ಹೊಸ ಹೊಸ ವೀಡಿಯೋ ಮಾಡಿ ಹಾಕಕ್ಕೆ ನಮಗೆ ಪ್ರೋತ್ಸಾಹ ಸಿಗುತ್ತೆ ರೀ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಅಗದಿ ಭಾಳ ಸಿಂಪಲ್ ಅಡುಗೆನ ಇರ್ತಾವೆ ರೀ ನಾವು ಮಾಡೋವು, ಟೇಸ್ಟೂ ಹಂಗೆ ಇರುತ್ತೆ ರೀ. ಇವನ್ನ ಸಣ್ಣ ಕಟ್ ಮಾಡಿದ್ದು ಲಿಂಬೆನ ಅದಕ್ಕೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡತ್ತೀವಿ ರೀ. ಇವನ್ನ ಎರಡು ದಿನ ಉಪ್ಪು ಉಪ್ಪಿನೊಳಗೆ ನೆನೆ ಇಡ್ಬೇಕು ನೋಡಿರಿ. ಈ ಥರ ಎರಡು ದಿನ ನೆನೆ ಇಟ್ಟಿದ್ವಿ ನೋಡಿರಿ ಉಪ್ಪಿನಕಾಯಿ. ಅದಕ್ಕೆ ಸ್ವಲ್ಪ ಬೆಲ್ಲ, ಬೆಳ್ಳುಳ್ಳಿ, ಖಾರ, ಸ್ವಲ್ಪ ಅರಿಶಿನ, ಆಮೇಲೆ ಇದು ಸಾಸ್ವೆ ಪೌಡ್ರ್, ಇದು ಸಾಸ್ವೆ ಮತ್ತು ಮೆಂತ್ಯಕಾಳು ಪೌಡ್ರ್ ಮಾಡ್ಕೊಂಡಿದ್ದು. ಅದಕ್ಕೆ ಈಗ ಸ್ವಲ್ಪ ಮೊದಲೇದಾಗಿ ಒಂದು ಬಾಣಲಿನ ಒಲೆ ಮ್ಯಾಗ ಇಡಾತ್ತೀವಿ ನೋಡಿರಿ. ಅದಕ್ಕೆ ಸಣ್ಣ ಕಟ್ ಮಾಡಿಟ್ಟಿದ್ದು ಲಿಂಬಿಕಾಯಿ ಅದ್ರಾಗ ಬಾಣಲಿ ಒಳಗೆ ಹಾಕಾತೀವಿ ರೀ. ಎರಡು ದಿನ ನೆನೆ ಇಟ್ಟಿದ್ವಲ್ಲ ರೀ, ಅದು ನೀಟಂಗೆ ಉಪ್ಪೆಲ್ಲ ಕರೆಕ್ಟಾಗಿ ಹಿಡ್ಕೊಂಡೈತೆ ನೋಡಿರಿ. ಈಗ ಒಲೆ ಹಚ್ಚೇವ್ರಿ, ಒಂದು ಐದು ನಿಮಿಷ ಅಷ್ಟೇ ರೀ. ಬೆಲ್ಲ ಹಾಕ್ತೇವೆ ರೀ ಸ್ವಲ್ಪ. ಬೆಲ್ಲ ಹಾಕಿದ್ವಿ ಸ್ವಲ್ಪ ಅದು ಕರ್ಗೋ ಮಟ್ಟ ಅಷ್ಟೇ ಸ್ವಲ್ಪ ಇಡೋಣ ರೀ ಅದು ಒಲೆ ಮೇಲೆ. ಹಿಂಗಾದ್ರೆ ಸ್ವಲ್ಪ ಖಜೂರ ನಿನ್ಗತೆ ಆಗತ್ತೆ ರೀ ಉಪ್ಪಿನಕಾಯಿನೂ, ಟೇಸ್ಟೂ ಭಾಳ ಚಲೋ ಆಗುತ್ತೆ. ಚಪಾತಿ ರೊಟ್ಟಿ ಅದ್ರ ಜೊತೆ ನೆನೆಸ್ಕೊಂಡು ಚಪಾತಿ ಒಳಗೆ ಒರೆಸ್ಕೊಂಡು ತಿನ್ನೋಕು ಚಲೋ ಭಾರಿ ಆಗುತ್ತೆ ನೋಡಿರಿ. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಈ ಥರ ಬೆಲ್ಲ ಹಾಕಿ ಅದು ಸ್ವಲ್ಪ ಕರಗಿದ್ರೆ ಸಾಕು ರೀ ಅದು. ಈ ಕಡೆ ಒಗ್ಗರ್ಣೆಗೆ ಸ್ವಲ್ಪ ಎಣ್ಣೆ ಹಾಕಾಕತ್ತೀವಿ ನೋಡಿರಿ. ಒಂದು ಬಟ್ಲದಷ್ಟು ಎಣ್ಣೆ ಹಾಕೀವಿ ಒಗ್ಗರ್ಣೆಗೆ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೀವಿ ರೀ. ಒಂದು ಸ್ವಲ್ಪ ಫ್ರೈ ಮಾಡತ್ತೀವಿ ಅದನ್ನ ಎಣ್ಣೆ ಒಳಗೆ.
ನಂತರ ಏನದ ರೀ, ಇದು ಅಚ್ಚ ಖಾರದ ಪುಡಿ, ಆಮೇಲೆ ಇದು ಸಾಸ್ವೆ ಪೌಡ್ರು, ಮೆಂತ್ಯ ಪೌಡ್ರು ಅದು ಮಿಕ್ಸ್ ಮಾಡಿದ್ರಿ. ಅದು ಒಂದು ಸ್ವಲ್ಪ ಒಂದು ಚಮಚದಷ್ಟು ಅರ್ಶಿನ ಪುಡಿ ಹಾಕೀವಿ. ಈ ಥರ ಇದನ್ನ ನೀಟಾಗಿ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊಳತ್ತೆ ನೋಡಿರಿ. ಈ ಕಡೆ ಒಗ್ಗರಣೆ ಹಾಕಿದ್ವಿ ರೀ, ಈ ಕಡೆ ಬೆಲ್ಲನೂ ಅದೆಲ್ಲ ಪೂರ್ತಿ ನೀಟಾಗಿ ಕರಗೈತಿ. ಇವೆರಡೂ ಒಗ್ಗರಣೆ ಹಾಕಿದ್ದೆಲ್ಲ ಪೂರ್ತಿ ತಣ್ಣಗಾಗೋ ಮಟ್ಟ ಸ್ವಲ್ಪ ಕಾಯ್ಬೇಕು ನೋಡಿರಿ. ಇದು ಪೂರ್ತಿ ತಣ್ಣಗಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಎಷ್ಟೇ ದಿನ ಇಟ್ಟು ಇದು ಉಪ್ಪಿನಕಾಯಿ ಕೆಡಂಗಿಲ್ಲ ರೀ. ಇದು ಒಂದ್ಸಲ ಟ್ರೈ ಮಾಡಿ ನೋಡಿ ಹೆಂಗಾಗೈತಿ, ಹೆಂಗೆ ಬಂದೈತೆ ಅಂತ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಪ್ಲೀಸ್ ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈಗ ಲಿಂಬಿಕಾಯಿ ಉಪ್ಪಿನಕಾಯಿ ರೆಡಿ ಆಗೈತೆ ನೋಡಿರಿ.